ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಮದುವೆ ಆಗಿ ತುಂಬ ದಿನಗಳಾಗಿದ್ದರೂ ನನ್ನನ್ನು ನೋಡಲು ಬರಲಿಲ್ಲ. ಕೊನೆಗೆ ನಾನೇ ಹೋಗಿದ್ದೆ ಮೊದಲ ಮಗಳನ್ನು ನೋಡಿಕೊಂಡು ಬರಲು. ಆಗ ಅಲ್ಲಿ ಆದ ವಿಷಯವನ್ನು ತಿಳಿದು ನಾವು ಬೆಚ್ಚಿಬಿದ್ದೆವು. ನನಗೆ ಮತ್ತು ನನ್ನ ಗಂಡನಿಗೆ ತುಂಬ ಅವಮಾನವಾಯಿತು. ಇನ್ನೂ ಕೂಡ ತುಂಬ ಸಮಯ ಅಲ್ಲೇ ಇರಲಾಗಲಿಲ್ಲ. ಪ್ರಪಂಚಕ್ಕೂ ಮುಖವನ್ನು ತೋರಿಸಲು ಸಾಧ್ಯವಾಗಲಿಲ್ಲ. ಇದಾದ ಸ್ವಲ್ಪ ದಿನದಲ್ಲೇ ಎರಡನೇ ಮಗಳ ಮನೆಗೆ ಹೋದೆವು. ಅಲ್ಲೂ ಕೂಡ ಅಯ್ಯೋ. ನನ್ನ ಹೆಸರು ಸಾವಿತ್ರಿ. ಅಪ್ಪ ಅಮ್ಮನಿಗೆ ಬೇಡದ ಕೊನೆಯ ಮಗಳು. ನನ್ನ ಅಪ್ಪ ಅಮ್ಮನಿಗೆ 4 ಜನ ಹೆಣ್ಣು ಮಕ್ಕಳು. ನಾನು ಐದನೆಯವಳು. ಐದನೆಯದು ಹೆಣ್ಣು ಮಗು ಆಯಿತು, ಗಂಡು ಮಗು ಆಗುತ್ತದೆ ಅಂತ ಅಂದುಕೊಂಡರೆ ಮನೆಯಲ್ಲಿ ಎಲ್ಲರಿಗೂ ನನ್ನನ್ನು ನೋಡಿದರೆ ಅಸಹ್ಯ, ತಾತ್ಸಾರ. ಅವುಗಳ ಮಧ್ಯೆ ಬೆಳೆದೆ. ಒಮ್ಮೊಮ್ಮೆ ಸಾಯಿಸಿಬಿಡಬೇಕು ಅಂತ ಅಂದುಕೊಂಡಿದ್ದರು. ಆದರೆ ನನ್ನ ಅಜ್ಜಿ ತಾತ ಸಾಯಿಸಲು ಬಿಟ್ಟಿಲ್ಲ. ಅವರಿಗೆ ಮಕ್ಕಳೆಂದರೆ ದೇವರ ಸಮಾನ. ನನ್ನ ಅಪ್ಪನಿಗೆ ನನ್ನನ್ನು ಕಂಡರೆ ಇಷ್ಟವಿಲ್ಲ. ಅಮ್ಮನಿಗೆ ಇಷ್ಟವಿದೆಯೋ ಇಲ್ಲವೋ ತಿಳಿದಿಲ್ಲ. ಬಡತನದ ಬೇಗೆಯಿಂದ ಬೇಯುತ್ತಿದ್ದ ಅವಳು ಯಾವಾಗಲೂ ನನ್ನನ್ನು ಬೈಯುತ್ತಿದ್ದಳು. ಇವುಗಳ ಮಧ್ಯೆ ನಾನು ದೊಡ್ಡವಳಾದೆ. ವರ್ಷಕ್ಕೆ ಒಂದು ಜೊತೆ ಹೊಸ ಬಟ್ಟೆ ತೆಗೆದುಕೊಟ್ಟರೆ ಹೆಚ್ಚು. ಅಕ್ಕಪಕ್ಕದ ಮನೆಯ ಅಕ್ಕಂದಿರು ಅವರ ಬಟ್ಟೆಗಳನ್ನು ನನಗೆ ಕೊಡುತ್ತಿದ್ದರು. ಮನೆಯಲ್ಲಿ ಆಗುತ್ತಿದ್ದ ಅನ್ಯಾಯವನ್ನು ಎಲ್ಲರೂ ಕಣ್ಣಾರೆ ನೋಡುತ್ತಿದ್ದರು. ಅಪ್ಪ ಅಮ್ಮ ಉಳಿದ ಮಕ್ಕಳನ್ನು ಒಂದು ರೀತಿ ನೋಡಿದರೆ ನನ್ನನ್ನು ಒಂದು ರೀತಿ ನೋಡುತ್ತಿದ್ದರು. ಅಜ್ಜಿ ತಾತ ಇರುವವರೆಗೂ ಬದುಕು ಚೆನ್ನಾಗಿ ಸಾಗುತ್ತಿತ್ತು. ಅವರು ಹೋದ ಮೇಲೆ ಬದುಕು ತುಂಬ ಕಷ್ಟವಾಯಿತು. ಇವುಗಳ ಮಧ್ಯೆ ನನ್ನ ಸೋದರ ಅತ್ತೆ ನನ್ನನ್ನು ಸಾಕಿಕೊಳ್ಳುತ್ತೇನೆ ಅಂತ ತುಂಬ ಕೇಳಿದರೂ ಅವರು ಕೊಟ್ಟಿಲ್ಲ. ಕೊನೆಗೆ ಮದುವೆಯಾದರೂ ಮಾಡಿಕೊಳ್ಳುತ್ತೇನೆ, ನನ್ನ ಮಗನಿಗೂ ಕೊಡು ಅಂತ ತುಂಬ ಹಠ ಹಿಡಿದರು. ಲಕ್ಷ್ಮಿಯನ್ನು ನನ್ನ ಸೋದರ ಅತ್ತೆಯ ಮಗನಿಗೆ ಕೊಟ್ಟು ಅಪ್ಪ ಮದುವೆ ಮಾಡಿದರು. ಲಕ್ಷ್ಮಿ ನನ್ನ ಎರಡನೇ ಅಕ್ಕ. ಅವಳು ಚೆನ್ನಾಗಿದ್ದರೂ ನಾನು ಚೆನ್ನಾಗಿ ಇದ್ದಂತೆ ನನಗೆ ಕಷ್ಟವಾಗುತ್ತಿತ್ತು. ಮನೆಯ ಕೆಲಸವನ್ನು ಮಾಡಿಸಿಕೊಂಡರು. ಸರಿಯಾಗಿ ನನಗೆ ಊಟವನ್ನು ಹಾಕುತ್ತಿರಲಿಲ್ಲ. ದೇವಸ್ಥಾನದ ಪ್ರಸಾದವನ್ನು ತಿನ್ನುತ್ತಿದ್ದೆ. ಪ್ರತಿದಿನ ದೇವಸ್ಥಾನಕ್ಕೆ ಹೋಗುವುದೇ ನನಗೆ ದೊಡ್ಡ ಕೆಲಸವಾಗಿತ್ತು. ಈ ಮಧ್ಯೆ ದೇವಸ್ಥಾನದಲ್ಲಿ ಚಪ್ಪಲಿಯನ್ನು ಕಾಯುವ ಮನುಷ್ಯ ಶ್ರೀಧರ್ ಅವನ ಪರಿಚಯವಾಯಿತು. ಈ ಪರಿಚಯ ಪ್ರೇಮವಾಗಿ ಬೆಳೆಯಿತು. ಮನೆಯಲ್ಲಿ ಹೇಗಿದ್ದರೂ ನನಗೆ ತಾತ್ಸಾರ, ಚೆನ್ನಾಗಿ ಮಾತನಾಡುವವರು ಇರಲಿಲ್ಲ. ಪ್ರೀತಿಯಿಂದ ಈ ಮನುಷ್ಯ ಮಾತನಾಡುವ ಮಾತೇ ನನಗೆ ವೇದವಾಕ್ಯ ಅಂತ ಅನಿಸಿ ಅವನನ್ನು ಅತಿಯಾಗಿ ಪ್ರೀತಿಸಲು ಶುರು ಮಾಡಿದೆ. ಅವನೂ ಕೂಡ ನನ್ನನ್ನು ಪ್ರೀತಿಸಲು ಶುರು ಮಾಡಿದ. ಇಬ್ಬರು ಅದೇ ದೇವಸ್ಥಾನದಲ್ಲಿ ಮದುವೆಯಾಗಿ ಒಂದು ಪುಟ್ಟ ಬಾಡಿಗೆ ಮನೆಯನ್ನು ಮಾಡಿ ಸಂಸಾರ ಮಾಡಲು ಶುರು ಮಾಡಿದೆವು. ಈ ವಿಷಯ ಅಪ್ಪ ಅಮ್ಮನಿಗೆ ತಿಳಿದು ತುಂಬ ಖುಷಿಪಟ್ಟರು. ನಮ್ಮ ತಲೆಯಿಂದ ಪೀಡೆ ತೊಲಗಿ ಹೋಯಿತು. ಅವಳ ಜವಾಬ್ದಾರಿ ನಮ್ಮ ಮೇಲೆ ಇಲ್ಲ, ಅವಳ ಬದುಕು ಅವಳದು. ಅಪ್ಪನ ಮನೆ ಅಂತ ಎಂದಿಗೂ ಕೂಡ ಅವಳು ಬರಬಾರದು. ಬಂದರೂ ಕೂಡ ಇಲ್ಲಿ ನೋಡುವವರು ಯಾರೂ ಇಲ್ಲ. ನನಗೆ ಇನ್ನೂ ತುಂಬ ಜನ ಹೆಣ್ಣು ಮಕ್ಕಳು ಇದ್ದಾರೆ. ಈ ಮಾತುಗಳು ನನ್ನ ಕಿವಿಗೆ ಬಿದ್ದು ತುಂಬ ನೋವಾಯಿತು.
ಎಲ್ಲ ಹೆಣ್ಣು ಮಕ್ಕಳು ಅಪ್ಪ ಅಮ್ಮನಿಗೆ ತಿಳಿಯದೆ ಮದುವೆ ಆದರೆ ಅಪ್ಪ ಅಮ್ಮ ಕಷ್ಟಪಡುತ್ತಾರೆ. ನನ್ನ ಅಪ್ಪ ಅಮ್ಮನಿಗೆ ಇದು ಒಂದು ಸಿಕ್ಕಿದ್ದೆ ಚಾನ್ಸ್ ಅಂತ ಖುಷಿ ಪಡುವ ಜನ. ಆಗ ನನ್ನ ಗಂಡ ಶ್ರೀಧರ್, ನಾನಿರಬೇಕಾದಾಗ ನಿನಗೆ ಹೇಗೆ ಯೋಚನೆ? ನಾನೇ ನಿನಗೆ ಅಪ್ಪ, ನಾನೇ ನಿನಗೆ ಅಮ್ಮ, ಈ ಪ್ರಪಂಚದ ಸರ್ವಸ್ವವೂ ನಾನೇ ಅಂತ ನನ್ನನ್ನು ಅವರ ಎದೆಯಲ್ಲಿ ಇಟ್ಟುಕೊಂಡು ಗುಬ್ಬಚ್ಚಿಯ ರೀತಿ ಸಾಕಿದರು. ಅವರ ಪ್ರೀತಿಗೆ ಶಬ್ದಗಳು ಇಲ್ಲ ವರ್ಣಿಸಲು. ನಾನು ಇಷ್ಟು ದಿನ ಕಳೆದುಕೊಂಡಿದ್ದ ಪ್ರೀತಿಯನ್ನು ಅವರು ಕೊಟ್ಟರು. ಈ ಪ್ರೀತಿಯ ಸಲುವಾಗಿ ನಮಗೆ ಮುದ್ದಾದ ಮಗು ಹುಟ್ಟಿತು. ಅವಳೇ ಸೌಮ್ಯ. ಅವಳು ಕೂಡ ಹೆಣ್ಣು ಮಗಳು. ನಾನು ಮತ್ತು ನನ್ನ ಗಂಡ ಹೆಣ್ಣು ಮಗು ಅಂತ ಯಾವುದೇ ಕಾರಣಕ್ಕೂ ತಾತ್ಸಾರ ಮಾಡಿಲ್ಲ, ಬದಲಿಗೆ ಪ್ರೀತಿ ಮಾಡಿದೆವು. ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ನಿಜವಾಗಲೂ ಅವಳು ನಮ್ಮ ಮನೆಯ ಮಹಾಲಕ್ಷ್ಮಿ. ಅವಳು ಹುಟ್ಟಿದ 3 ತಿಂಗಳಿಗೆ ನನ್ನ ಗಂಡನಿಗೆ ಸರ್ಕಾರಿ ಕಂಪನಿಯಲ್ಲಿ ಒಂದು ಪುಟ್ಟ ಹುದ್ದೆ ಸಿಕ್ಕಿತು. ಇದರಿಂದ ಜೀವನ ಸರಾಗವಾಗಿ ನಡೆಯುತ್ತಿತ್ತು, ಯಾವುದೇ ಸಮಸ್ಯೆಗಳು ಇರಲಿಲ್ಲ. ಇವುಗಳ ಹಿಂದೆ ಭವ್ಯ ಅನ್ನುವ ಮುದ್ದಾದ ಮಗಳು ಹುಟ್ಟಿದಳು. ಭವ್ಯ ಕೂಡ ನನ್ನ ಮುದ್ದಿನ ಮಗಳು. ಅವಳು ನನ್ನ ಮನೆ ಅದೃಷ್ಟಲಕ್ಷ್ಮಿ. ನಮ್ಮ ಮನೆ ಸಂಪೂರ್ಣವಾಗಿ ಸುಂದರವಾಗಿತ್ತು. ಈ ಎರಡು ನಕ್ಷತ್ರಗಳಿಂದ ಯಾವುದೇ ಸಮಸ್ಯೆಗಳು ಇರಲಿಲ್ಲ. ದಿನಗಳು ಕಳೆದಂತೆ ನಮ್ಮ ಪರಿಸ್ಥಿತಿ ಸುಧಾರಿಸುತ್ತಾ ಹೋಯಿತು. ತೀರಾ ಶ್ರೀಮಂತರು ಅಲ್ಲವಾದರೂ ಊಟ, ಬಟ್ಟೆ, ಮನೆಗೆ ಯಾವುದೇ ರೀತಿಯ ತೊಂದರೆ ಇರಲಿಲ್ಲ. ಇಷ್ಟು ಮಾತ್ರ ಸುಂದರವಾದ ಬದುಕನ್ನು ಕೊಟ್ಟ ಆ ದೇವರಿಗೆ ಯಾವಾಗಲೂ ಧನ್ಯವಾದವನ್ನು ತಿಳಿಸುತ್ತಿದ್ದೆ. ನನ್ನ ಬದುಕು ಈಗ ಸುಂದರವಾಗಿದೆ. ಮಕ್ಕಳು ಕೂಡ ತುಂಬ ಚೆನ್ನಾಗಿ ಓದುತ್ತಾರೆ. ಅವರನ್ನು ಓದಿಸಿ ಒಂದು ಒಳ್ಳೆಯ ಮನೆಗೆ ಮದುವೆ ಮಾಡಿಕೊಡುವುದು ನಮ್ಮ ಕರ್ತವ್ಯ. ಎರಡನೇ ಮಗಳು ಭವ್ಯ ಚೆನ್ನಾಗಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿಕೊಂಡಳು. ಮೊದಲನೇ ಅವಳು ಎಷ್ಟು ಓದಿದರೂ ಕೂಡ ಅವಳಿಗೆ ಒಳ್ಳೆಯ ಕಡೆ ಅವಳಿಗೆ ಇಷ್ಟವಾಗುವ ಕೆಲಸ ಸಿಗಲಿಲ್ಲ. ಅವಳು ಕೂಡ ತುಂಬ ಪ್ರಯತ್ನ ಪಡುತ್ತಿದ್ದಾಳೆ, ಕಷ್ಟ ಪಡುತ್ತಿದ್ದಾಳೆ. ಇವುಗಳ ಮಧ್ಯೆ ಸೌಮ್ಯಾಳಿಗೆ ಒಂದು ಒಳ್ಳೆಯ ಕಡೆ ಸಂಬಂಧ ಬಂತು. ಸೌಮ್ಯ ನೋಡಲು ಅವರ ಅಪ್ಪನ ರೀತಿ ಸುಂದರವಾಗಿದ್ದಳು. ಆಗರ್ಭ ಶ್ರೀಮಂತರು, ಅವರೇ ಮದುವೆಯನ್ನು ಮಾಡಿಕೊಂಡರು. ನಮ್ಮ ಕೈಯಲ್ಲಿ 1 ರೂಪಾಯಿ ಕೂಡ ಖರ್ಚು ಮಾಡಿಲ್ಲ. ಅಷ್ಟಲ್ಲದೆ ಅವರು ರಾಜಕೀಯದಲ್ಲಿ ಇದ್ದಿದ್ದರಿಂದ ಪ್ರತಿಯೊಬ್ಬರಿಗೂ ಕೂಡ ಖಚಿತಪಡಿಸಬೇಕಿತ್ತು, ನಾವು ಬಡವರ ಮನೆಯ ಮಗಳನ್ನು ಮದುವೆ ಮಾಡಿಕೊಂಡಿದ್ದೇವೆ ಅಂತ. ಸ್ವಂತ ಸಾಫ್ಟ್ವೇರ್ ಕಂಪನಿಗಳನ್ನು ಇಟ್ಟುಕೊಂಡಿದ್ದರು. ನಮಗೆ ಭಯವಾಗುತ್ತಿತ್ತು, ಅಷ್ಟು ಶ್ರೀಮಂತರು ಬೇಡ ಅಂತ ಯೋಚಿಸುತ್ತಿದ್ದೆ. ಆದರೆ ಸೌಮ್ಯ ಪಟ್ಟು ಹಿಡಿದು ಅದೇ ಹುಡುಗನನ್ನು ಮದುವೆ ಆಗುತ್ತೇನೆ ಅಂತ ಹೇಳಿದಳು. ಅವಳು ಇಷ್ಟಪಟ್ಟ ಮೇಲೆ ನಮ್ಮದು ಏನಿದೆ, ಬಿದ್ದೋಗುವ ಮರಗಳು ಅಂತ ಒಪ್ಪಿಕೊಂಡೆವು. ತಿಂಗಳಲ್ಲಿ ಮದುವೆ ಆಗಿ ಹೋಯಿತು. ಭರ್ಜರಿಯಾಗಿ ಮದುವೆಯನ್ನು ಗಂಡಿನ ಕಡೆಯವರು ಮಾಡಿಕೊಂಡರು. ಸಂತೋಷದ ವಿಷಯವೆಂದರೆ ಸೌಮ್ಯಾಳ ಮದುವೆಯಲ್ಲಿ ಭವ್ಯ ತುಂಬ ಸುಂದರವಾಗಿ ರೆಡಿಯಾಗಿದ್ದಳು. ಅವಳು ಕೂಡ ತುಂಬ ಚೆನ್ನಾಗಿದ್ದಾಳೆ. ಹುಡುಗನ ಮನೆಯ ಕಡೆಯ ಸಂಬಂಧಿಕರು ಒಬ್ಬರು ಅವಳನ್ನು ನೋಡಿ ಅವಳೇ ನಮ್ಮ ಮನೆಯ ಸೊಸೆಯಾಗಬೇಕು, ನಮಗೆ ಬೇಕು ಅಂತ ಹಠ ಹಿಡಿದರು. ಅವರ ಹಠದ ಮುಂದೆ ಎಲ್ಲರೂ ತಲೆಬಾಗಿದೆವು. ಒಬ್ಬಳನ್ನು ಶ್ರೀಮಂತರಿಗೆ ಕೊಟ್ಟು ಇನ್ನೊಬ್ಬರನ್ನು ಬಡವರಿಗೆ ಕೊಟ್ಟರೆ ಅದು ತಪ್ಪಾಗುತ್ತದೆ. ಹೇಗಿದ್ದರೂ ಶ್ರೀಮಂತರ ಮನೆಯ ಹುಡುಗನ ಕಡೆಯವರು ಬಂದಿರಬೇಕಾದರೆ ಹಿಂಜರಿಕೆ ಏಕೆ ಅಂತ ಅನಿಸಿತು. ಭವ್ಯ ಕೂಡ ಕೆಲಸಕ್ಕೆ ಸೇರಿದ್ದರಿಂದ ಮದುವೆ ಸಮಯ ಬಂದಿತ್ತು. ಅದಕ್ಕೆ ಅವಳೂ ಕೂಡ ಮದುವೆಗೆ ಒಪ್ಪಿಕೊಂಡಳು. ಇದಾದ ಸ್ವಲ್ಪ ದಿನದಲ್ಲಿ ಮದುವೆಯನ್ನು ಕೂಡ ಗಂಡಿನ ಕಡೆಯವರು ಮಾಡಿಕೊಂಡರು. ಊರಿನ ಜನರ ಬಾಯಲ್ಲಿ ಒಂದೇ ಮಾತು, ಸಾವಿತ್ರಿ ಎಷ್ಟು ಪುಣ್ಯ ಮಾಡಿದ್ದಾಳೆ, ಇಬ್ಬರು ಹೆಣ್ಣು ಮಕ್ಕಳನ್ನು ಶ್ರೀಮಂತ ಮನೆಯವರು ಆರಿಸಿಕೊಂಡು ಹೋದರು, ಇದ್ದರೆ ಆ ರೀತಿ ಅದೃಷ್ಟ ಇರಬೇಕು ಅಂತ. ಮದುವೆಯಾದ ಮೇಲೆ ಒಂದೆರಡು ಬಾರಿ ಅಮ್ಮನ ಮನೆಗೆ ಬಂದರು. ನಂತರ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಬಂದಿಲ್ಲ. ಅವರವರ ಮನೆಯಲ್ಲಿ ಬ್ಯುಸಿಯಾದರು ಅಂತ ಅನಿಸುತ್ತದೆ. ತುಂಬ ತಿಂಗಳುಗಳೇ ಆಗಿವೆ. ಫೋನಿಗೂ ಕೂಡ ಇಬ್ಬರು ಸರಿಯಾಗಿ ಸಿಗುವುದಿಲ್ಲ. ಫೋನ್ ಮಾಡಿದಾಗಲೆಲ್ಲ ನಾನು ಬ್ಯುಸಿ ಇದ್ದೇನೆ, ಆಮೇಲೆ ಮಾಡುತ್ತೇನೆ ಅಂತ ಇಬ್ಬರು ಹೇಳುತ್ತಾರೆ. ವಯಸ್ಸಾದ ಮೋದಿ ಜೀವಗಳು, ಮಕ್ಕಳನ್ನು ನೋಡಬೇಕು ಅನ್ನುವ ಆಸೆ ಆಯಿತು. ಸೌಮ್ಯಾಳಿಗೆ ರವೆ ಉಂಡೆ, ಕರ್ಜಿಕಾಯಿ, ಕಜ್ಜಾಯ ಈ ರೀತಿಯ ಸಿಹಿ ತಿಂಡಿಗಳು ಎಂದರೆ ತುಂಬ ಇಷ್ಟ. ಮಾಡಿಕೊಂಡು ಅವಳ ಮನೆಗೆ ತೆಗೆದುಕೊಂಡು ಹೋದೆವು. ಅವಳ ಮನೆ ತುಂಬ ದೊಡ್ಡದು. ಅವರ ಮನೆಯ ಒಂದು ರೂಮಿನಲ್ಲಿ ನಮ್ಮ ಮನೆ ಕಾಲು ಭಾಗವಾಗುತ್ತದೆ ಅಷ್ಟೆ. ಸೆಕ್ಯೂರಿಟಿ ಮನೆ ಒಳಗಡೆ ಬಿಟ್ಟಿಲ್ಲ. ನಮ್ಮನ್ನು ನೋಡಿ ಯಾರೋ ಬಿಕಾರಿಗಳು ಅಂತ ಅಂದುಕೊಂಡಿದ್ದ. ನಾವು ಹಾಕಿರುವ ಬಟ್ಟೆಗಳನ್ನು ನೋಡಿ ನಾನು ನಮ್ಮ ಮಗಳು ಸೌಮ್ಯ, ಅವಳಿಗೆ ಫೋನ್ ಮಾಡಿ ತಿಳಿಸಿ ಅಂತ ಹೇಳಿದೆ. ಆಗ ಸೆಕ್ಯೂರಿಟಿ ಹೇಳುತ್ತಾನೆ, ದಾರಿಯಲ್ಲಿ ಹೋಗುವ ಬಿಕಾರಿಗಳೆಲ್ಲ ಬಂದು ಅಮ್ಮ ಅವರ ತಾಯಿ ಅಂತ ಹೇಳಿದರೆ ನಂಬಲು ಸಾಧ್ಯವಿಲ್ಲ ಅಂತ ನಮ್ಮನ್ನು ಗದರಿ ಓಡಿಸುತ್ತಾನೆ. ಒಂದೇ ಒಂದು ಬಾರಿ ಫೋನ್ ಮಾಡಿ ಅಂತ ಎಷ್ಟು ಹೇಳಿದರೂ ಕೂಡ ಕೇಳುತ್ತಿಲ್ಲ. ಬೆಳಿಗ್ಗೆಯಿಂದ ಸಂಜೆಯವರೆಗೂ ಮನೆಯ ಬಾಗಿಲಲ್ಲಿ ಕಾದು ಕಾದು ನಮಗೂ ಸಾಕಾಯಿತು. ಒಳಗೆ ಹೋಗುವವರು ಹೋಗುತ್ತಿದ್ದಾರೆ, ಬರುವವರು ಬರುತ್ತಿದ್ದಾರೆ. ಅವಳಿಗೆ ಫೋನ್ ಮಾಡಿದರೆ ಅವಳೂ ಕೂಡ ಫೋನನ್ನು ತೆಗೆಯುತ್ತಿಲ್ಲ. ಅವಳು ಒಂದು ದೊಡ್ಡ ಕಂಪನಿಯನ್ನು ನೋಡಿಕೊಳ್ಳುತ್ತಿದ್ದಾಳೆ. ಸಮಯ ಇಲ್ಲ ಅಂತ ಅಂದುಕೊಂಡು ಮನೆಗೆ ಹೋಗಬೇಕು ಅಂತ ಅಂದುಕೊಂಡೆವು. ಅಷ್ಟರಲ್ಲಿ ನಮ್ಮ ಅಳಿಯಂದಿರು ಕಾಣಿಸಿದರು. ಅವರ ಕಾರನ್ನು ಅಡ್ಡಗಟ್ಟಿದೆವು. ಅವರು ನಮ್ಮನ್ನು ನೋಡಿ, ಅತ್ತೆ ಮಾವ ಈಗ ಬಂದಿರಾ ಅಂತ ಕೇಳಿದರು. ಹೌದು, ಮನೆ ಒಳಗಡೆ ಕರೆದುಕೊಂಡು ಹೋಗಿದ್ದರು. ಸೆಕ್ಯೂರಿಟಿ ಬಗ್ಗೆ ಏನೇ ಹೇಳಿದರೂ ಅವರು ಕೇಳಲಿಲ್ಲ. ನಿಮ್ಮ ಮಗಳು ಫಾರಿನ್ಗೆ ಬಿಸ್ನೆಸ್ ಟ್ರಿಪ್ಗೆ ಹೋಗಿದ್ದಾಳೆ, ಅವಳು ಬರುವುದು ಇನ್ನೂ ಸ್ವಲ್ಪ ಸಮಯವಾಗುತ್ತದೆ, ಬಂದ ಮೇಲೆ ಹೇಳಿ ಕಳಿಸುತ್ತೇನೆ, ಬನ್ನಿ. ನನಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ನಾನು ರೆಡಿಯಾಗಬೇಕು, ನೀವು ಸಂಜೆಯಾಗುತ್ತದೆ ಮನೆಗೆ ಹೊರಟು ಹೋಗಿ ಅಂತ ಹೇಳಿದರು. ಅತ್ತೆ ಮಾವ ಬಂದಿದ್ದೀರಾ, ಕುಳಿತುಕೊಳ್ಳಿ, ಕಾಫಿ ಬೇಕಾ ನೀರು ಬೇಕಾ ಅಂತ ಕೇಳಿಲ್ಲ. ಅವರ ಮನೆಯಲ್ಲಿ ತುಂಬ ಜನ ಕೆಲಸದವರು ಇದ್ದಾರೆ. ಒಬ್ಬರೂ ಕೂಡ ನಮ್ಮನ್ನು ನೋಡಿ ಕುಡಿಯಲು ನೀರನ್ನು ಕೂಡ ತಂದಿಲ್ಲ. ಬೆಳಗ್ಗೆಯಿಂದ ನಾವು ಕಾದು ಕುಳಿತಿದ್ದೇವೆ. ತುಂಬ ಬೇಸರವಾಯಿತು. ಮಗಳು ಫೋನಿಗೆ ಸಿಕ್ಕಿಲ್ಲ. ಅಳಿಯಂದಿರು ನೋಡಿದರೆ ನೀವು ಈಗ ಹೋಗಿ ಆಮೇಲೆ ನೋಡೋಣ ಅನ್ನುತ್ತಾರೆ. ಈ ಶ್ರೀಮಂತರ ಸಹವಾಸ ಇದೇ ರೀತಿ ಏನೋ ಅಂದುಕೊಂಡು ಮನೆಗೆ ಹೋದೆವು. ಹೋಗಬೇಕಾದರೆ ಮಾರ್ಗ ಮಧ್ಯದಲ್ಲಿ ಒಂದು ಅನಾಥಾಶ್ರಮವಿತ್ತು. ಅಲ್ಲಿ ನಾವು ತಂದಿದ್ದ ಎಲ್ಲ ತಿಂಡಿಗಳನ್ನು ಹಂಚಿಬಿಟ್ಟೆ. ನಮ್ಮನ್ನು ನೋಡಲು ಅಸಹ್ಯ ಪಟ್ಟುಕೊಳ್ಳುವ ನಮ್ಮ ಮಗಳು ಅದು ಹೇಗೆ ನಾವು ಮಾಡಿದ್ದ ಕಡಿಮೆ ರೇಟಿನ ಎಣ್ಣೆಯ ತಿಂಡಿಗಳನ್ನು ತಿನ್ನುತ್ತಾಳೆ. ಇನ್ನು ನನ್ನ ಗಂಡನಿಗೆ ನಾನು, ನನಗೆ ನನ್ನ ಗಂಡ, ಇಷ್ಟೇ ನಮ್ಮ ಬದುಕು ಅಂತ ಅನಿಸುತ್ತದೆ. ನನಗೆ ದುಃಖವಾಗುತ್ತದೆ ಅಂತ ನನ್ನ ಗಂಡ, ನನ್ನ ಗಂಡನಿಗೆ ದುಃಖವಾಗುತ್ತದೆ ಅಂತ ನಾನು, ಇಬ್ಬರು ಪರಸ್ಪರ ನಮ್ಮ ದುಃಖಗಳನ್ನು ಮರೆಮಾಚಿ ಮನೆಗೆ ಹೋದೆವು. ಮನಸ್ಸಿನಲ್ಲಿ ಮಾತ್ರ ಒಂದು ಸಂಕಲ್ಪವಿತ್ತು. ಮೊದಲನೇ ಅವಳು ಆ ರೀತಿ ಆಡಿದಳು. ಇನ್ನು ಎರಡನೇ ಅವಳಿಗೆ ಸ್ವಲ್ಪ ಕೋಪ ಜಾಸ್ತಿ. ಅವಳು ಇನ್ನೂ ನಮ್ಮನ್ನು ಅಸಹ್ಯ ಪಟ್ಟುಕೊಳ್ಳಬಹುದು. ಅವಳ ಮನೆಗೆ ಹೋಗುವ ಅವಶ್ಯಕತೆ ಇಲ್ಲ, ಹೋದರೆ ಇನ್ನೂ ಅವಮಾನ ಮಾಡಿಸಿಕೊಳ್ಳಬೇಕು ಅಂದುಕೊಂಡು ಮನೆಯ ಹೊಸ್ತಿಲನ್ನು ದಾಟಿಲ್ಲ. ಆಗಲೇ ನಮಗೆ ಪಕ್ಕದ ಮನೆಯ ಶಾಂತಿ ಹೇಳುತ್ತಾಳೆ, ನಿಮ್ಮ ಎರಡನೇ ಮಗಳು ಭವ್ಯ ಫೋನ್ ಮಾಡಿದ್ದಾಳೆ, ಅರ್ಜೆಂಟ್ ಅಂತೆ, ಅಪ್ಪ ಅಮ್ಮ ಬಂದ ತಕ್ಷಣ ಫೋನ್ ಮಾಡಿಸಿ ಆಂಟಿ ಅಂತ ಹೇಳಿದಳು. ವಿಷಯ ಏನು ಅಂತ ತಿಳಿಯಬೇಕು ಅಂತ ಅಂದುಕೊಂಡು ಇಬ್ಬರೂ ಹೋಗಿ ಫೋನ್ ಮಾಡಿದೆವು. ಆಗ ಅವಳು ಹೇಳುತ್ತಾಳೆ, ಅಮ್ಮ ಅಪ್ಪ, ಎಷ್ಟು ದಿನವಾಯಿತು ನನ್ನನ್ನು ನೋಡಿ, ನಾನು ನಿಮ್ಮನ್ನು ನೋಡಬೇಕು ಅಂತ ಅಂದುಕೊಂಡರೂ ನನಗೆ ಇಲ್ಲಿ ತುಂಬ ಕೆಲಸವಿದೆ, ಒಂದು ದಿನವೂ ಕೂಡ ನನಗೆ ಬಿಡುವಿಲ್ಲ, ಪ್ಲೀಸ್ ಬನ್ನಿ, ನಾಳೆ ಕಾರನ್ನು ಕಳಿಸುತ್ತೇನೆ, ಬರಬೇಕು ಅಷ್ಟೆ. ಅಷ್ಟೇ. ಅವಳು ಫೋನನ್ನು ಕಟ್ ಮಾಡಿದಳು. ನಮಗೆ ಖುಷಿಯ ಜೊತೆ ಸ್ವಲ್ಪ ಭಯ ಕೂಡ, ಅಲ್ಲಿ ಹೋದ ಮೇಲೆ ಅವಮಾನವಾಗುತ್ತದೆ ಏನೋ ಅಂತ. ನಾನು ಮತ್ತು ನನ್ನ ಗಂಡ ಇವಳಿಗೆ ಅಂತ ಮಾಡಿದ್ದ ತಿಂಡಿಗಳನ್ನು ತೆಗೆದುಕೊಂಡು ಕಾರಲ್ಲಿ ಹೋಗಿ ಮನೆಯ ಹತ್ತಿರ ಇಳಿದಾಗ ಅವಳು ಮನೆಯ ಕಾಂಪೌಂಡ್ನಲ್ಲೇ ಕಾದು ಕುಳಿತಿದ್ದಳು, ನಾವು ಬರುತ್ತೇವೆ ಅಂತ. ನಾವು ಹೋದ ತಕ್ಷಣ ನಮ್ಮ ಕೈಯಲ್ಲಿದ್ದ ಬ್ಯಾಗ್ಗಳನ್ನು ಕಿತ್ತುಕೊಂಡು ಅವಳ ಕೈಯಲ್ಲಿ ಹಿಡಿದುಕೊಂಡು, ಅಮ್ಮ ರವೆ ಉಂಡೆ ನೀನು ಮಾಡಿರುವುದು ಗಮ್ಮಂತ ಇದೆ ಅಂತ ಖುಷಿಪಟ್ಟಳು. ಮನೆ ಒಳಗಡೆ ಹೋದ ತಕ್ಷಣ ಒಂದು ಸುಂದರವಾದ ಸ್ವಾಗತ ಸಿಕ್ಕಿತು. ನಮ್ಮ ಬೀಗರು ಕೂಡ ನಮ್ಮ ವಯಸ್ಸಿನವರೇ, ಅವರು ಕೂಡ ನಮ್ಮನ್ನು ತುಂಬ ಚೆನ್ನಾಗಿ ಮಾತನಾಡಿಸಿದರು. ಅವರ ಮನೆಯ ಕೆಲಸದವರು ನಿಮಿಷಕ್ಕೆ ಒಂದು ಬಾರಿ ಕುಡಿಯಲು ಒಳ್ಳೆಯ ಪಾನೀಯಗಳನ್ನು, ಒಳ್ಳೆಯ ಭೋಜನವನ್ನು ನಮಗೆ ಕೊಟ್ಟರು. ನಮ್ಮ ಅಳಿಯಂದಿರು ಕೂಡ ಅಷ್ಟರಲ್ಲಿ ಬಂದು ನಮ್ಮಿಬ್ಬರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದರು. ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು ಅತ್ತೆ ಮಾವ ಅಂತ ಬಾಯಿ ತುಂಬ ಕರೆದರು. ಅವರ ಪ್ರೀತಿಗೆ ನಾವು ಕರಗಿ ಹೋದೆವು. ಸಂಜೆ ಆಯಿತು, ಮನೆಗೆ ಹೋಗೋಣ ಅಂತ ನಾನು ಮತ್ತು ನನ್ನ ಗಂಡ ಮೇಲೆ ಎದ್ದಾಗ ನಮ್ಮ ಅಳಿಯಂದಿರು ಮತ್ತು ಬೀಗರು ಹೇಳುತ್ತಾರೆ, ಗಂಡ ಹೆಂಡತಿ ಇಬ್ಬರೇ ಏಕೆ ಹೋಗುತ್ತೀರಾ, ಇಲ್ಲೇ ಇದ್ದು ಬಿಡಿ, ಈ ಮನೆ ಇಷ್ಟೊಂದು ದೊಡ್ಡದಾಗಿದೆ, ನೀವು ಒಂದು ರೂಮಿನಲ್ಲಿ ಕೆಲಸದವರು ಇದ್ದಾರೆ, ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ, ನೀವು ಕೂಡ ನನಗೆ ಅಪ್ಪ ಅಮ್ಮನ ರೀತಿ ಅಂತ ಅಳಿಯಂದಿರು ಹೇಳಿದರೆ, ಬೀಗರು ನೀವು ನಮ್ಮ ವಯಸ್ಸಿನವರು, ಫ್ರೆಂಡ್ಸ್ ರೀತಿ ಇರೋಣ ಅಂತ ಹೇಳುತ್ತಾರೆ. ಮಗಳು ಕೂಡ ಅದೇ ರೀತಿ ಹೇಳಿದಳು, ಇಲ್ಲೇ ಇದ್ದು ಬಿಡಿ, ನೀವು ಇದ್ದರೆ ನನಗೂ ಕೂಡ ಸಮಾಧಾನ. ಮುಂದೆ ಆಗುವ ಮೊಮ್ಮಗಳು ಮೊಮ್ಮಗನನ್ನು ನೋಡಿಕೊಂಡು ವಯಸ್ಸಾಗಿದೆ, BP sugar ಇರುವ ನೀವು ಒಬ್ಬರೇ ಇದ್ದರೆ ಹುಷಾರಿಲ್ಲ ಅಥವಾ ಯಾವುದಾದರೂ ಎಮರ್ಜೆನ್ಸಿ ಅಂದರೆ ಯಾರು ನೋಡುತ್ತಾರೆ ನಿಮ್ಮನ್ನು? ಅವರ ಮಾತಿಗೆ ಕಟ್ಟುಬಿದ್ದು ನಾವು ಅಲ್ಲೇ ಉಳಿದೆವು. ಪ್ರತಿದಿನವೂ ನಮಗೆ ಒಂದು ರಾಜಮರ್ಯಾದೆ. ನಮ್ಮನ್ನು ವಯಸ್ಸಾದ ಕಾಲದಲ್ಲಿ ನಮ್ಮ ಎರಡನೇ ಮಗಳು ಚೆನ್ನಾಗಿ ನೋಡಿಕೊಂಡಳು. ಇಷ್ಟು ದಿನವಾಗಿದ್ದರೂ ಮೊದಲನೇ ಮಗಳು ಅಮ್ಮ ಮನೆ ಹತ್ತಿರ ಬಂದಿದ್ದೀರಿ, ಏನಾದರೂ ವಿಷಯ ಅಂತ ಒಂದೇ ಒಂದು ಫೋನ್ ಕೂಡ ಮಾಡಿಲ್ಲ. ಭವ್ಯಾಳನ್ನು ಕೇಳಿದರೆ ಸೌಮ್ಯಾಳ ಬಗ್ಗೆ ಏನಾದರೂ ವಿಷಯ ಗೊತ್ತಾ ಅಂತ. ಅಮ್ಮ ಅವಳು ತುಂಬ ಬ್ಯುಸಿ, ನನ್ನ ಕೈಗೆ ಸಿಗುವುದಿಲ್ಲ, ಮಾತಾಡಿ ತುಂಬ ದಿನಗಳಾಯಿತು. ಭಾವ ಜಾಸ್ತಿ ಯಾರ ಜೊತೆಯೂ ಮಾತನಾಡುವುದಿಲ್ಲ, ನಾನು ಇರಬೇಕಾದರೆ ನೀನು ಏಕೆ ಅಷ್ಟೊಂದು ಯೋಚಿಸುತ್ತೀಯಾ ಅಂತ ಹೇಳುತ್ತಾಳೆ. ಎರಡು ಮನೆಯವರು ಶ್ರೀಮಂತರು ಆದರೂ ಕೂಡ ಗುಣ ಸ್ವಭಾವದಲ್ಲಿ ಅಜಗಜಾಂತರ ವ್ಯತ್ಯಾಸ. ಮೊದಲನೆಯವರು ಶ್ರೀಮಂತರ ದರ್ಪವನ್ನು ತೋರಿಸಿದರೆ, ಎರಡನೆಯ ಸಂಬಂಧದವರು ಶ್ರೀಮಂತರಲ್ಲೂ ಕೂಡ ದಯೆ, ಕರುಣೆ, ಪ್ರೀತಿ, ವಿಶ್ವಾಸ, ಗೌರವ ಇರುತ್ತದೆ ಅನ್ನುವುದನ್ನು ಎತ್ತಿ ತೋರಿಸಿದರು. ಮೊದಲು ನಾವು ಮಾಡಿದ ಕೆಟ್ಟ ಕೆಲಸಗಳ ಫಲವಾಗಿದ್ದರೆ, ಎರಡನೇ ಮಗಳು ನಾವು ಮಾಡಿದ ಪುಣ್ಯದ ಫಲವಾಗಿ ಈ ವಯಸ್ಸಾದ ಕಾಲದಲ್ಲಿ ನಮ್ಮನ್ನು ಕಾಪಾಡುತ್ತಿದ್ದಾಳೆ. ಇಷ್ಟು ಮಾತ್ರ ಕೊಟ್ಟ ಆ ಭಗವಂತನಿಗೆ ಎಂದೂ ಕೂಡ ನಾವು ಚಿರಋಣಿಯಾಗಿರುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.